ನಾನಿವಾಗ BTCಯಲ್ಲಿ ಒಂದು ನಿಯರ್ ಅಟ್ಲೀಸ್ಟ್ 0.50 ವ್ಯಾಲ್ಯೂಮ್ ಅಂದರೆ 130 USDನ ಆ್ಯಡ್ ಮಾಡ್ತಾಯಿದ್ದೀನಿ. BTC add ಮಾಡಿದ್ದೀನಿ. ಆ್ಯಂಡ್ ನನ್ನ ಸ್ಟಾಪ್ ಲಾಸ್ ಇದ್ರ ಕೆಳಗಡೆ ಇರುತ್ತೆ, ಅಂದರೆ 39 USDT stop loss ಆಗಿದೆ. ನನ್ನ ಟಾರ್ಗೆಟ್ ಇದಾಗಿರುತ್ತೆ, 69 ಮೈ ಟಾರ್ಗೆಟ್ ಆಗಿರುತ್ತೆ. ಪೊಸಿಷನ್ ಕಾಣಿಸ್ತಾ ಇದೆ, ನೋಡೋಣ. ಇವಾಗ ಇಲ್ಲಿ ತನಕ ವಾಲ್ಯೂಮ್ ಫಾಲ್ ಆಗಿರೋದ್ರಿಂದ ಲೆವರೇಜ್ ಈ ಕಡೆನೇ ಇರುತ್ತೆ. ಸೊ ಇದೇ ಸೈಡಲ್ಲಿ ಮಾರ್ಕೆಟ್ ಹೋಗಬೇಕು. ನೆಕ್ಸ್ಟು 5-3 ಮಿನಿಟ್ಸಲ್ಲಿ ದೊಡ್ಡ ಕ್ಯಾಂಡಲ್ ಬಂತು ಅಂದರೆ ಪಟ್ ಅಂತ ಬರುತ್ತೆ ಮೇಲ್ಗಡೆ. ಸೊ ಒಂದು 2-3 ಕ್ಯಾಂಡ್ಲು ಪಾಸಿಟಿವ್ ಕ್ಯಾಂಡಲ್ ಬರಬೇಕು ಬೈ ಸೈಡಲ್ಲಿ. ಸೊ ಇನ್ನೊಂದೇನೆಂದರೆ ನನಗೆ ಇಲ್ಲಿ ಟೋಟಲ್ ಪ್ರೈಸಸ್ ಎಷ್ಟು ಡಿಫ್ರೆನ್ಸ್ ಆಗ್ತಿದೆ ಅಂತ ತೋರಿಸ್ತಾ ಇಲ್ಲ. ಸೆಟ್ಟಿಂಗ್ಸ್ ಹುಡುಕ್ತಾ ಇದ್ದೀನಿ. ಓಕೆ, ಪಾಸಿಟಿವ್ ಮೂಮೆಂಟ್ನ ಕೊಡ್ತಾ ಇದೆ. ನನ್ನ ಪ್ರಕಾರ ಇಲ್ಲಿಗೆ ಹೋಗಬೇಕು, it's my target ಆಗಿರುತ್ತೆ. ಆ್ಯಂಡ್ ಥಿಂಕ್ ಟಾರ್ಗೆಟ್ ಸೆಟ್ ಮಾಡಿದ್ದೀನಿ, $62 ನನ್ನ ಟಾರ್ಗೆಟ್ ಆಗಿರುತ್ತೆ. ಲಾಜಿಕಲಿ ಸ್ಟಾಪ್ ಲಾಸ್ ಇಲ್ಲಿಗೆ ತಂದರೆ ನಂದು ಅಮೌಂಟ್ ಸೇವ್ ಆಗುತ್ತೆ. ನೋಡೋಣ ನೆಕ್ಸ್ಟ್ ಕ್ಯಾಂಡಲಲ್ಲಿ ಹೆಂಗೆ ರಿಯಾಕ್ಟ್ ಅದು ನೋಡಿಕೊಂಡು ಸ್ಟಾಪ್ ಲಾಸ್ನ ನಾನು ಟ್ರಿಗರ್ ಮಾಡ್ತೀನಿ. ಓಕೆ, ಗುಡ್ ಕ್ಯಾಂಡಲ್ ಬರ್ತಾ ಇದೆ, ಬ್ಯೂಟಿಫುಲ್ಲಾಗಿ ಮೇಲೆ ಹೋಗ್ತಾ ಇದೆ. ಕಾಲ್ ಸೈಡಲ್ಲಿ ಮೂಮೆಂಟ್ ಕೊಡ್ತಾ ಇದೆ. ಓಕೆ, ಸ್ಟಾಪ್ ಲಾಸ್ ನಾನು ಇವಾಗ ಟ್ರಿಗರ್ ಮಾಡ್ತಾಯಿದ್ದೀನಿ. ಎಲ್ಲಿಗೆ ಇಡ್ತಾ ಇದ್ದೀನಿ ಅಂದರೆ ಬಿಲೋ this level $13.61 ನನ್ನ ಸ್ಟಾಪ್ ಲಾಸ್ ಆಗಿರುತ್ತೆ. ಸೊ ಈ ಸ್ಟಾಪ್ ಲಾಸ್ ಕಟ್ ಆಯ್ತು ಅಂದರೆ ನಾನು ಸ್ಟಾಪ್ ಲಾಸ್ನ ಕ್ಲೋಸ್ ಮಾಡ್ತೀನಿ. ಲಾಜಿಕಲಿ ಇದು ಬ್ರೇಕ್ ಆಯ್ತು ಅಂದರೆ ಮಾರ್ಕೆಟ್ ಕ್ಲೋಸ್ ಆಗುತ್ತೆ, ನೆಗೆಟಿವಲ್ಲೇ ಕ್ಲೋಸ್ ಆಗುತ್ತೆ. ನನ್ನ ಪ್ರಕಾರ ಮಾರ್ಕೆಟ್ ಪಾಸಿಟಿವ್ ಹೋಗಬೇಕು. ಇವಾಗ ಏನಿದೆ ಇಲ್ಲಿ ತನಕ ಹೋಗಿ ರಿವರ್ಸ್ ಆಗ್ಬೋದು, ಬಟ್ ಫುಲ್ ಆಗಲ್ಲ. ಸೊ ಇದನ್ನು ಟಚ್ ಮಾಡಲೇಬೇಕು. ಲಾಜಿಕಲಿ ಮಾರ್ಕೆಟ್ ಇದನ್ನು ಟಚ್ ಮಾಡಿ ತುಂಬಾ ಮುಂದೆ ಹೋಗುತ್ತೆ. ಸೊ ನಾವು ಗ್ರೀಡಿ ಇರೋದಿಲ್ಲ ಮಾರ್ಕೆಟ್ ಒಳಗಡೆ, ಯಾಕಂದರೆ ಗ್ರೀಡಿಯಲ್ಲಿದ್ದು ಮಾರ್ಕೆಟ್ನ ತುಂಬ ಕಳ್ಕೊಂಡು ಬಿಟ್ಟಿದ್ದೀನಿ. ಸೊ ಇವಾಗ ಸ್ವಲ್ಪ ಲರ್ನಿಂಗ್ ಪೀರಿಯಡ್ ನಾನು ದಾಟ್ತಾ ಇದ್ದೀನಿ. ಕ್ಯಾಪಿಟಲ್ನ ಸೇವ್ ಮಾಡೋಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತಾಯಿದ್ದೀನಿ. ಸೊ ಇದು ಡೆಮೋ ಪರ್ಪಸ್ ಟ್ರೇಡ್ ಆಗಿದೆ ಹೊರತು ಇದು ಯಾವುದೇ ರೀತಿ ಉದ್ದೇಶದಿಂದ ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಎಲ್ಲೂ ತೋರಿಸ್ತಾ ಇಲ್ಲ. ಸೊ ಮೇಲೆ ಹೋಗಲೇಬೇಕು. ಒಂದು ಒಳ್ಳೆ ಕ್ಯಾಂಡಲ್, ಫುಲ್ ಕ್ಯಾಂಡಲ್ ಮೇಲ್ಗಡೆ ಒಂದು ಕ್ಲೋಸ್ ಆಯ್ತಂದರೆ ಈ ಕ್ಯಾಂಡಲ್ ಈಗ ನೆಕ್ಸ್ಟ್ ಕ್ಯಾಂಡಲಲ್ಲಿ ಟಾರ್ಗೆಟ್ ಹಿಟ್ ಆಗುತ್ತೆ. Come on brother, beautiful beautiful. ಹೋಗಲಿ, ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ. ಸೊ ಇದು ತುಂಬ ಟೈಮ್ ತೊಗೊಳ್ತಾ ಇದೆ. ಆ್ಯಕ್ಚುಲಿ ಸ್ಕ್ಯಾಲ್ಪ್ ಮಾಡೋ ಟೈಮಲ್ಲಿ ಒಂದು ನಿಮಿಷಕ್ಕಿಂತ ಜಾಸ್ತಿ ನಾನು ಸ್ಕ್ಯಾಲ್ಪ್ ಮಾಡಿಲ್ಲ ಬಿಫೋರ್. ಇವಾಗ ಟಾರ್ಗೆಟ್ ವೈಸ್ ಟ್ರ್ಯಾಕ್ ಮಾಡ್ತಾ ಇದ್ದೀನಿ. ಯಾಕಂದರೆ BTCಯಲ್ಲಿ ಸ್ಕ್ಯಾಲ್ಪ್ ಮಾಡೋ ಟೈಮಲ್ಲಿ ನಾನು 1 ನಿಮಿಷ 2 ನಿಮಿಷ ಕ್ಯಾಂಡಲಲ್ಲಿ ಎಕ್ಸಿಟ್ ಆದರೆ ಏನಾಗುತ್ತೆ ಅಂದರೆ ಟಾರ್ಗೆಟ್ ಹಿಟ್ ಆಗೋಕ್ಕಿಂತ ಮುಂಚೆ ಸ್ಟಾಪ್ ಲಾಸ್ ದೊಡ್ಡದಾಗಿ ಹಿಟ್ ಆಗುತ್ತೆ. It means ನಾನು ಒಂದು $10 ಎಂಟ್ರಿ ಆಗಿದ್ದರೆ ನನ್ನ ಸ್ಟಾಪ್ ಲಾಸ್ ಹೆಂಗೆ ತೋರಿಸ್ತಾ ಇರುತ್ತೆ ಅಂದರೆ ನಿಯರ್ $15-20 ಇನ್ವೆಸ್ಟ್ಮೆಂಟ್ಗಿಂತ ಸ್ಟಾಪ್ ಲಾಸ್ನ ದೊಡ್ಡದಾಗಿ ತೋರಿಸ್ತಾ ಇರುತ್ತೆ. ಆ್ಯಂಡ್ ಟಾರ್ಗೆಟ್ ನೋಡಿದ್ರೆ $10 ಒಳಗಡೆ ಸಿಗುತ್ತೆ 1-2 ನಿಮಿಷ ಕ್ಯಾಂಡಲ್ ಹೋದರೆ. ಸೊ ಅಂಥ ಬಿಗ್ ಕ್ಯಾಂಡಲ್ ಸಿಕ್ಕಿದ್ರೆ ಓಕೆ, ಇಲ್ಲಾಂದರೆ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಬೆಟರ್ ಆಪ್ಷನ್ ಅಟ್ಲೀಸ್ಟ್ ಒಂದು 5 ಮಿನಿಟ್ಸ್ ಕ್ಯಾಂಡಲಿಗೆ ಶಿಫ್ಟ್ ಆದರೆ ಇತ್ತಲ್ಲ ಮಾರ್ಕೆಟ್ ಒಳಗಡೆ ಒಂದು ಒಳ್ಳೆ ಅರ್ನಿಂಗ್ಸ್ ಮಾಡೋಕ್ಕೆ BTCಯಲ್ಲಿ ಈಸಿ ಆಗುತ್ತೆ. ನೋಡ್ತಿರ್ಬೋದು ಒಂದು ರಾಂಗ್ ಕ್ಯಾಂಡಲ್, ಬಟ್ ಈ ನೆಕ್ಸ್ಟ್ ಕ್ಯಾಂಡಲ್ ಇದೆಯಲ್ಲ ಪಾಸಿಟಿವ್ ಕ್ಯಾಂಡಲ್ ಕೊಡಬೇಕು. ಏನಾಗುತ್ತೋ ಗೊತ್ತಿಲ್ಲ. ನೆಕ್ಸ್ಟ್ ಕ್ಯಾಂಡಲ್ ಪಾಸಿಟಿವ್ ಕೊಡ್ತಾ ಅಂದರೆ ಟಾರ್ಗೆಟ್ ಬೇಗ ಹಿಟ್ ಆಗುತ್ತೆ. ನೆಕ್ಸ್ಟ್ ಕ್ಯಾಂಡಲ್ ಪಾಸಿಟಿವ್ ಕೊಡಲಿಲ್ಲ ಅಂದರೆ ಟಾರ್ಗೆಟ್ ಸ್ಲೋ ಆಗುತ್ತೆ.
ನೋಡೋಣ, ಗುಡ್ ಮೂಮೆಂಟ್ ಬರ್ತಾಯಿದೆ, ವೆರಿ ಗುಡ್ ಮೂಮೆಂಟ್. ಆ್ಯಂಡ್ ಈ ಕ್ಯಾಂಡಲು ಪ್ರೀವಿಯಸ್ ಕ್ಯಾಂಡಲ್ನ ಬ್ರೇಕ್ ಮಾಡಿದ್ರೆ ಇದೆಯಲ್ಲ, ಸಖತ್ ಮೂಮೆಂಟು. ಬರಲಿ, ಇನ್ನೂ ಸ್ವಲ್ಪ ಬರಲಿ, ಬರ್ಬೇಕು, ಇನ್ನೂ ಸ್ವಲ್ಪ ಬರ್ತಾ ಇರಬೇಕು. ಈ ಸ್ಪೀಡ್ ಸಾಕಾಗಲ್ಲ. ಮಾರ್ಕೆಟ್ ಒಳಗಡೆ ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಜಾಸ್ತಿ ಹೊತ್ತು ವೆಯ್ಟ್ ಮಾಡಿದ್ರೆ ಮೈಂಡ್ ಫುಲ್ ಡಿಸ್ಟರ್ಬ್ ಆಗಿಬಿಡುತ್ತೆ. ಹಾಕಿದ ಕೂಡಲೇ ಕ್ಯಾಂಡಲ್ ಪಟ್ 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 ಅಂತ ಬರ್ತಾಯಿದ್ರೆ ಏನೋ ಒಂಥರ ಮಜಾ. ನೋಡೋಣ, ಯಾಕಂದರೆ ಬಿಗ್ ಟ್ರೇಡರ್ಸು ಅವರೆಲ್ಲ ಅಷ್ಟೊಂದು ಪೇಷನ್ಸ್ ಇರುತ್ತೆ ಆ್ಯಂಡ್ ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಇರುತ್ತೆ. ಅವ್ರು ಪ್ಲ್ಯಾನ್ ಟ್ರೇಡ್ ಮಾಡ್ತಾರೆ, ಪೇಷನ್ಸ್ಲಿ ಟ್ರೇಡ್ ಮಾಡ್ತಾರೆ. ಈ ಥರ ಎಲ್ಲ ಸ್ಟಾಪ್ ಲಾಸ್ನ ಟ್ರಿಗರ್ ಮಾಡಿ ಟಾರ್ಗೆಟ್ನ ಮಾಡಿ ಫಿನಿಶ್ ಮಾಡಿ ಎಕ್ಸಿಟ್ ಆಗಿಬಿಡ್ತಾರೆ. ಬಟ್ ನಾವೆಲ್ಲ ಹಾಗಾಗೋಕ್ಕಾಗಲ್ಲ, ಯಾಕಂದರೆ ನಮಗೆ ಇರೋ ಸಿಚುವೇಷನಲ್ಲಿ 100 ರುಪೀಸ್ ಕೂಡ ದೊಡ್ಡ ಅಮೌಂಟ್ ಆಗಿರುತ್ತೆ. ಆ ಅಮೌಂಟ್ನ ಅಡ್ಜಸ್ಟ್ ಮಾಡಿಕೊಂಡು ಟ್ರೇಡಿಂಗಲ್ಲ ಅಂತ ಹಾಕೋಕ್ಕೆ ಹೋದರೆ ಬರೋ ಸಂಬಳನೇ ಕಮ್ಮಿ, ಅದರಲ್ಲಿ ಡಬಲ್ ಲಾಸ್ ಟ್ರೇಡಿಂಗಲ್ಲಿ ಆಗೋಗಿದೆ. ಅಂಥ ಸಿಚುವೇಷನ್ ಇದ್ದಾಗ ನಮ್ಮ ಮಾರ್ಕೆಟ್ ಒಳಗಡೆ ಕರೆಕ್ಟಾಗಿ ನೋಡಿಕೊಂಡು ಟ್ರೇಡ್ ಮಾಡಬೇಕಾಗತ್ತೆ. ಓಕೆ, ಒಂದು ಒಳ್ಳೆ ಬೆಸ್ಟ್ ಮೂಮೆಂಟ್ ಬರಬೇಕು, ಟಾರ್ಗೆಟ್ ಇಲ್ಲಿಗೆ ಬರಬೇಕು ಇವಾಗ. It's good moment, good ಅಂತ ಬೆಸ್ಟ್ ಮೂಮೆಂಟ್ ಅಂದರೆ ಕ್ಯಾಂಡಲ್ ಕೂಡ ಸಖತ್ತಾಗಿ ಕ್ಲೋಸ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಕ್ಯಾಂಡಲ್ ಕೂಡ ಬೆಸ್ಟ್ ಕ್ಲೋಸ್ ಮೂಮೆಂಟ್ನ ಕೊಟ್ಟಿದೆ. ಆ್ಯಂಡ್ ಎಸ್ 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 ಒಂದು ಸ್ವಲ್ಪ ಸ್ಪೈಕ್ ಬರಬೇಕು, ಇದನ್ನು ಬ್ರೇಕ್ ಮಾಡಬೇಕು. ಇದನ್ನು ಬ್ರೇಕ್ ಮಾಡಿದ್ರೆ ಒಂದು ಒಳ್ಳೆ ಮೂಮೆಂಟ್ ಸಿಗುತ್ತೆ. ಒಂದು ಜಸ್ಟ್ ಕ್ಯಾಂಡಲ್ ಬ್ರೇಕ್ ಆಗಬೇಕು. ಆಟ ಆಡಿಸ್ತಾ ಇದೆ, ತುಂಬ ಟೈಮ್ ತೊಗೊಂಡು ಆಟ ಆಡಿಸ್ತಾ ಇದೆ ಮಾರ್ಕೆಟ್. ಬಟ್ ಇವಾಗ ನಾನು ಸ್ಟಾಪ್ ಲಾಸ್ನ ಟ್ರಯಲ್ ಮಾಡ್ಬೋದು. ಬಟ್ ಟ್ರಯಲ್ ಮಾಡಿದ್ರೆ ಏನಾಗುತ್ತೆ ಅಂದರೆ ರಿವರ್ಸ್ ಆಗೋ ಚಾನ್ಸಸ್ ಕೂಡ ಇದೆ. ಈ ಪೊಸಿಷನಲ್ಲಿ ರಿವರ್ಸ್ ಆದರೂ ಇಲ್ಲಿ ಹಿಟ್ ಮಾಡಿಬಿಟ್ಟು ವಾಪಸ್ ಹೋಗುತ್ತೆ. ಸೊ ಹಾಗಾಗಿ ಲಾಸ್ ಆದರೆ ಅಪ್ ಟು $13, ಪ್ರಾಫಿಟ್ ಆದರೆ $61. ಈ ಲಾಜಿಕಲ್ಲಿ ಹೋಲ್ಡ್ ಮಾಡಿದ್ದೀನಿ. ಇಷ್ಟೊತ್ತು ವೆಯ್ಟ್ ಮಾಡೋ ಪೇಷನ್ಸ್ ಇರಲ್ಲ, ಯಾಕಂದರೆ ಮತ್ತೊಂದೇನೆಂದರೆ ನಾನು ವೀಡಿಯೋ ಮಾಡ್ತಿರೋದ್ರಿಂದ ಮಾತಾಡ್ತಾ ಇರಬೇಕು, ಏನು ಮಾತಾಡ್ತೀರಣ್ಣ. ಲೈವ್ ಆಗಿದ್ದರೆ ಏನಾದರೂ ಕ್ವಶನ್ ಕೇಳ್ತಾರೆ, ಸ್ವಲ್ಪ ಸ್ವಲ್ಪ ಏನಾದರೂ ಡಿಸ್ಕಷನ್ ಮಾಡ್ತಾ ಹೋಗ್ಬೋದು. ಈ ವಿಡಿಯೋದಲ್ಲಿ ಏನು ಮಾಡೋಣ, ನಾನು ಇವಾಗ ವೀಡಿಯೋ ಮಾಡಿ ಹಾಕ್ತಾ ಇದ್ದೀನಿ 10:47 ಮಾರ್ನಿಂಗ್. ನಾನು ಒಬ್ಬನೇ ಏನು ಮಾತಾಡೋಕ್ಕಾಗುತ್ತೆ, ಯಾರಾದರೂ ಎದುರುಗಡೆ ಕೂತ್ರೆ ಮಾತಾಡ್ಬೋದು ಅಲ್ವಾ. ಓಕೆ, ಈ ಟ್ರೇಡಿಂಗೆಲ್ಲ ನಮ್ಗೆ ಇದರಲ್ಲೆಲ್ಲ ಇಷ್ಟು ದೊಡ್ಡ ಇನ್ಕಮ್ ಇದೆ ಆ್ಯಂಡ್ ನಮ್ಮ ಲೈಫ್ನೆಲ್ಲ ಸೆಟ್ಲ್ ಮಾಡ್ಕೋಬೋದು ಅಂತ ನಮ್ಗೆ ಗೊತ್ತಾಗಿರೋದೇ ವೆರಿ ರೀಸೆಂಟಾಗಿ. ಇಷ್ಟು ವರ್ಷ ಹೆಂಗಿತ್ತಂದರೆ ಬರೀ ಜಾಬೇ ಮಾಡಬೇಕಿತ್ತು, ಜಾಬಲ್ಲೇ ಸೆಟ್ಲ್ ಆಗಬೇಕು, ಒಂದು ಒಳ್ಳೆ ಎಜುಕೇಷನ್ ಮಾಡಬೇಕು, ಎಜುಕೇಷನಲ್ಲೇ ಸೆಟ್ಲ್ ಆಗಬೇಕು. ಒಂದು ಒಳ್ಳೆ ಎಜುಕೇಷನ್ ಮಾಡೋಣ ಅಂದರೆ ನಮ್ಮ ಹತ್ರ ಅದೇ ಥರ ಸ್ಕೂಲಿಗೆ ಸೇರಿಸುವಂಥ ಅಮೌಂಟು ಬೇಕಾಗುತ್ತೆ. ಬೇಕಾದ ಮೇಲೆ ಆ ಅಮೌಂಟ್ ಸಿಕ್ಕಿಲ್ಲ ಅಂದರೆ ಗೌರ್ಮೆಂಟ್ ಸ್ಕೂಲಲ್ಲಿ ಒಳ್ಳೆ ಎಜುಕೇಷನ್ ಸಿಕ್ಕಿದ್ರೆ ಓಕೆ. ಆ್ಯಂಡ್ ಕನ್ನಡ ಮೀಡಿಯಮ್ಗೆ ಹೋದರೆ ನಮ್ಗೆ ಇಂಟರ್ವ್ಯೂಗೆ ಹೋದಾಗ ಇಂಗ್ಲೀಷ್ ಬಗ್ಗೆ ಕೇಳ್ತಾರೆ. ಇಂಗ್ಲೀಷ್ಗೆ ಹೋದರೆ ನಮ್ಗೆ ಇಂಗ್ಲೀಷ್ ಫ್ಲೂಯೆನ್ಸ್ ಸಾಕಾಗಲ್ಲ ಅಂತಾರೆ, ಎಕ್ಸ್ಪೀರಿಯನ್ಸ್ ಬೇಕಂತಾರೆ. ಸೊ ಲಾಜಿಕಲಿ ಎಜುಕೇಷನ್ ಸಿಸ್ಟಮ್ ಏನು ಮಾಡಿದೆ ಅಂದರೆ ಕಂಪ್ಲೀಟಾಗಿ ನಮ್ಮನ್ನು ಸ್ಕಿಲ್ಲನ್ನು ಡೆವಲಪ್ಮೆಂಟ್ ಮಾಡೋಕ್ಕೆ ಏನು ಸಪೋರ್ಟ್ ಇಲ್ದಿದ್ದಂಗೆ ಮಾಡಿಬಿಟ್ಟಿದೆ. ಹಾಗಾಗಿ ನಾವು ಏನು ಸಂಬಳ ಇದೆ ಅದರಲ್ಲಿ ಡೆವಲಪ್ ಆಗ್ತಾ ಇರಬೇಕು. ಸೊ ಏನೂ ಮಾಡೋಕ್ಕಾಗಲ್ಲ, ಈ ಥರ ಒಂದು ಇಂಡಸ್ಟ್ರಿಯಲ್ಲಿ ಇರುತ್ತೆ. ನಾನು ಮೊದಲಿಂದ trading ಕೇಳ್ತಾ ಇದ್ದೆ, ಬಟ್ trading ಈ ಥರ ವರ್ಕ್ ಆಗುತ್ತೆ, ಈ ಥರ ಇನ್ಕಮ್ ಇದೆ ಕಲ್ತ್ರೆ, ಸ್ಕಿಲ್ನ ಡೆವಲಪ್ಮೆಂಟ್ ಮಾಡ್ಕೊಂಡ್ರೆ ಅಂತ ನಂಗೆ ನಿಜವಾಗ್ಲೂ ಗೊತ್ತೇ ಇರಲಿಲ್ಲ. ಲಾಜಿಕ್ಲಿ ಇವಾಗ ಇವಾಗ ಗೊತ್ತಾಗ್ತಿದ್ದಿದ್ದು ಇದರಲ್ಲಿದೆ ಅಂತ. ಬಟ್ ಇದನ್ನು ಕಲಿಯೋದ್ರೊಳಗಡೆ ತುಂಬ ಕಳ್ಕೊಬೇಕಾಗತ್ತೆ. ಯಾಕಂದರೆ ಕಂಪ್ಲೀಟ್ ನಾವು ಯೂಟ್ಯೂಬ್ ಯೂಸ್ ಮಾಡಿಕೊಂಡು ಅಥವಾ ಆ ಕಡೆ ಈ ಕಡೆ ಕೇಳಿಕೊಂಡು, ಬೇರೆಯವ್ರ ಹತ್ರ, ಫ್ರೆಂಡ್ ಹತ್ರ ಕೇಳಿಕೊಂಡು ಮಾಡಿರೋದು. ಯಾವುದು ಕೋರ್ಸಿಗೆ ಕೂಡ ಎಂಟ್ರಿ ಆಗಿಲ್ಲ. ಕೋರ್ಸಿಗೆ ಎಂಟ್ರಿ ಆದರೆ ಸಿಂಪಲ್ ಲಾಜಿಕ್, ನಾನು ಇವಾಗ ಇಂಡಿಯನ್ ಮಾರ್ಕೆಟಲ್ಲಿ ಲಾಸ್ಟ್ 3 ಡೇಸಿಂದ ಒಂದು ಒಳ್ಳೆ ಪ್ರಾಫಿಟಲ್ಲಿದ್ದೆ. ಲಾಸ್ಟ್ 3 ಡೇಸಿಂದ ಇವತ್ತು ಕಂಪ್ಲೀಟಾಗಿ ಓವರ್ ಟ್ರೇಡ್ ಮಾಡಿಬಿಟ್ಟೆ. ಸಿ, ಮಾರ್ಕೆಟ್ ಒಳಗಡೆ ನಾನು ಯೂಸ್ ಮಾಡಿರೋ ಸ್ಟ್ರಾಟಜಿ ಕರೆಕ್ಟ್ ಇತ್ತು, ಕರೆಕ್ಟಾಗಿ ಇರುತ್ತೆ. ಆ್ಯಂಡ್ ಟಾರ್ಗೆಟು ಕೂಡ ಕರೆಕ್ಟಾಗಿತ್ತು, ಮೂಮೆಂಟು ಅದೇ ಥರ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಲಾಸ್ ಆಗಿರೋದು ಥಿಯರಿ ಅಥವಾ ಪ್ರಾಕ್ಟಿಕಲ್ ನಾಲೆಜಿಂದ ಅಲ್ಲ. ಸೊ ನನ್ನ ಮೈಂಡ್ಸೆಟ್ಟಿಂದ. ನಾನು ಏನು ಯೂಸ್ ಮಾಡಿದ್ದೀನಿ, ಫಾರ್ಮುಲಾ ಯೂಸ್ ಮಾಡಿದ್ದೀನಿ, ಪರ್ಫೆಕ್ಟಾಗಿ ಯೂಸ್ ಮಾಡಿದ್ದೀನಿ, ಆದರೆ ಓವರ್ ಟ್ರೇಡ್ ಮಾಡಿದ್ದೀನಿ. ಅದೇ ನಾನು ಒನ್ ಟ್ರೇಡ್ ಲಾಸ್ ಆಯ್ತು ಅಂತ ಮಾರ್ಕೆಟಿಂದ ಎಕ್ಸಿಟ್ ಆಗಿದ್ದರೆ, ನಾನು ಓವರ್ ಟ್ರೇಡ್ನ ಕಂಟ್ರೋಲ್ ಮಾಡಿದರೆ ನನ್ನ ಕ್ಯಾಪಿಟಲ್ ಸೇವ್ ಆಗ್ತಿತ್ತು. ಆ್ಯಂಡ್ ನಾನು ಮಂಡೇ trading ಓಪನ್ ಆದಾಗ ಆರಾಮ ಅದನ್ನ ರಿಕವರಿ ಮಾಡ್ಬೋದಿತ್ತು. ಬಟ್ ಇವತ್ತಾಗಿರೋ ಓವರ್ ಟ್ರೇಡಿಂಗ್ ಅಟ್ಲೀಸ್ಟ್ ನನಗೆ ಒಂದು 2 ಡೇಸ್ ಬೇಕಾಗುತ್ತೆ ರಿಕವರಿ ಮಾಡಲಿಕ್ಕೆ ಒಂದು, ಯಾಕಂದರೆ ಕ್ಯಾಪಿಟಲ್ ಕೂಡ ಸ್ಮಾಲು. ಆ್ಯಂಡ್ ಮೇಜರ್ಲಿ ಹೇಳಬೇಕಾದ್ರೆ ಓವರ್ ಟ್ರೇಡಿಂಗ್ನ ನಾನೇ ಕಂಟ್ರೋಲ್ ಮಾಡಬೇಕಾಗುತ್ತೆ, ಬೇರೆ ಯಾರು ಕಂಟ್ರೋಲ್ ಮಾಡಲ್ಲ. ಹಾಗಾಗಿ ಯಾವುದೇ ಯೂನಿವರ್ಸಿಟಿ ಅಥವಾ ಯಾವುದೇ ಎಜುಕೇಷನ್ ಸಿಸ್ಟಮ್, ನೀವು ಯಾವುದು ತೊಗೊಂಡಿರೋ ಕೋರ್ಸ್ಗಳು ನಿಮಗೆ ಐಡಿಯಾನ ಕೊಡ್ಬೋದು, ಆದರೆ ನಿಮ್ಮ ಮೈಂಡ್ ಒಳಗಡೆ ಇರೋ ಸ್ಕಿಲ್ಲು, ನಿಮ್ಮ ಮೈಂಡ್ ಸೆಟ್ಟು ಅಥವಾ ನಿಮ್ಮ ಓವರ್ ಟ್ರೇಡಿಂಗು, ಸ್ಟಾಪ್ ಲಾಸ್ನ ಕಂಟ್ರೋಲ್ ಮಾಡೋದು ಆ್ಯಂಡ್ ಕ್ಯಾಪಿಟಲ್ನ ಸೇವ್ ಮಾಡೋದು, ಟಾರ್ಗೆಟ್ನ ನೀವೇ ಡಿಸಿಷನ್ ತೊಗೋಬೇಕಾಗುತ್ತೆ. ಒನ್ ಟೈಮ್ ಅವ್ರು ಹೇಳ್ಕೊಡ್ಬೋದು, ಲೈಫ್ ಲಾಂಗ್ ಹೇಳ್ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ಡೆಮೋ ಕಡೆ ಜಾಸ್ತಿನೇ ಫೋಕಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ನನ್ನ ಮೈಂಡ್ನ ನಾನೇ ಕಂಟ್ರೋಲ್ ಮಾಡಿಲ್ಲ ಅಂದರೆ ಇನ್ಯಾರು ಮಾಡ್ತಾರೆ? ಹೊರಗಡೆ ಪ್ರಪಂಚ ಕಂಟ್ರೋಲ್ ಮಾಡುತ್ತೆ. ಇದು ಈ ಕ್ಯಾಂಡಲ್ ಕೆಳಗಡೆ ಕ್ಲೋಸ್ ಆದರೆ ನಾನು ಈ ಟ್ರೇಡ್ನ ಕಟ್ ಮಾಡ್ತೀನಿ, ಯಾಕಂದರೆ ನನ್ನ ಪ್ರಕಾರ ಟ್ರೇಡ್ ರಿವರ್ಸ್ ಆಗೋ ಚಾನ್ಸಸ್ ಇದೆ. ಈ ಕ್ಯಾಂಡಲ್ ಕೂಡ ಅಪ್ ಆಗಬೇಕು, ಈ ಕ್ಯಾಂಡಲ್ ಅಪ್ ಆಗಬೇಕು. ಆ್ಯಕ್ಚುಲಿ ಈ ಕ್ಯಾಂಡಲ್ ಪಾಸಿಟಿವ್ ಬಂತಂದರೆ ಆ್ಯಂಡ್ ಗುಡ್ ಮೂಮೆಂಟ್ ಆಗುತ್ತೆ. ಲಾಜಿಕಲಿ ಹೇಳಬೇಕಾದ್ರೆ this is entry ಏನಿದೆ, ನಾನು $6ಗೆ ಅಪ್ ಟು ಫಸ್ಟ್ ಕಾಸ್ಟ್ ಕಟ್ ಮಾಡ್ತಾಯಿದ್ದೀನಿ. ಮಾರ್ಕೆಟ್ ಇಲ್ಲಿಂದ ರಿವರ್ಸ್ ಆಗ್ತಾಯಿದೆ. ಓಕೆ, ನಾನು ಸ್ಟಾಪ್ ಲಾಸ್ ಕೂಡ ಹಿಟ್ ಆಯ್ತು ನಾನು ಕ್ಲೋಸ್ ಮಾಡೋದ್ರೊಳಗಡೆ. This is called worst moment ಅಂತ ಹೇಳ್ಬೋದು. ಸೊ ಇನ್ನೂ ಸ್ವಲ್ಪ ಟೈಮ್ ಇದೆ, ನೋಡೋಣ. ಇಲ್ಲಿಂದ ರಿವರ್ಸ್ ಆಯ್ತಂದರೆ it's called good moment. ನನ್ನ ಪ್ರಕಾರ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ, ಖಂಡಿತ ಹಿಟ್ ಆಗುತ್ತೆ, ಆಟ ಆಡ್ಸುತ್ತೆ. ಬೆಟರ್ ಆಪ್ಷನ್ ನಾನಿಂದ ಎಕ್ಸಿಟ್ ಆದರೆ ನನ್ನ ಅಮೌಂಟ್ ಸೇವ್ ಆಗ್ತಿತ್ತು. $21 ತನಕ ಹೋಗಿತ್ತು, at least I think $30 USDT ತನಕ ಹೋಗಿತ್ತು. ಇನ್ವೆಸ್ಟ್ಮೆಂಟ್ ಮಾಡಿದ್ದು 130 ಅಂದರೆ ನಿಯರ್ 12,500 ಪ್ರಾಫಿಟ್ ಆಗಿರೋದು ನಿಯರ್ 30,000, 3,000, 4,000 ಪ್ರಾಫಿಟ್ ತೋರಿಸಿತ್ತು. ಮಿಸ್ಟೇಕ್ ಮಾಡಿದೆ ಅನಿಸುತ್ತೆ, ನಾನು ಜಾಸ್ತಿ ವೆಯ್ಟ್ ಮಾಡಿದೆ. ಆ್ಯಕ್ಚುಲಿ ನಾನು ಹೇಳಿದ್ನಲ್ಲ, ಮಾರ್ಕೆಟ್ ಒಳಗಡೆ ಹೀಗೆ ಹೋಗುತ್ತೆ ಮೂಮೆಂಟ್, ಬಟ್ ನಾನು ಲಾಂಗ್ ಟರ್ಮ್ ಟ್ರೇಡರ್ ಅಲ್ಲ, ಅಂದರೆ ದೊಡ್ಡ ಮಟ್ಟದ ವೆಯ್ಟ್ ಮಾಡ್ಕೊಂಡು ಟ್ರೇಡ್ ಮಾಡಲ್ಲ, ಸ್ವಲ್ಪ ಸ್ಮಾಲ್ ಟ್ರೇಡ್ನ ಮಾಡ್ತೀನಿ ಆಲ್ವೇಸ್.
Okay, I will close this market. Position close ಮಾಡ್ತಾಯಿದ್ದೀನಿ. ಸೊ ಲಾಜಿಕ್ಲಿ ನಾನು $9ನ ಕ್ಲೋಸಲ್ಲಿ ಫಿನಿಶ್ ಮಾಡಿದ್ದೀನಿ. ಆ್ಯಂಡ್ $30 ಪಾಸಿಟಿವ್ ಇತ್ತು, ಅದನ್ನ ಕ್ಲೋಸಲ್ಲಿ ಫಿನಿಶ್ ಮಾಡಿದ್ದೀನಿ. ಹೋಗ್ಬೋದು, ಬಟ್ ನಾನು ಕ್ಲೋಸ್ ಆದಾಗ ಮತ್ತೆ ಮಾರ್ಕೆಟ್ ಮಾಡಲ್ಲ. ನಾನು ಸ್ಟಾಪ್ ಲಾಸ್ ಹಿಟ್ ಆಗಿದೆ. ಸೊ ಏನು ಮಾಡೋಕ್ಕಾಗಲ್ಲ. ಟ್ರೇಡರ್ ಒಳಗಡೆ ಎಷ್ಟೇ ಎಕ್ಸ್ಪೀರಿಯನ್ಸ್ ಆದರೂ ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಆಗ್ತಾ ಇರುತ್ತೆ. ನಾವು ಮಾರ್ಕೆಟ್ ಒಳಗಡೆ ಕಲಿಯೋಕೆ ರೆಡಿಯಾಗಿರಬೇಕು. ಮೇನ್ಲಿ ಕ್ಯಾಪಿಟಲ್ನ ಸೇವ್ ಮಾಡಬೇಕು. ಸೊ ನಾನು ಬುದ್ಧಿವಂತನಾಗಿದ್ದರೆ ಇಲ್ಲಿ ನನಗೆ ಗೊತ್ತಾಯ್ತಲ್ಲ, ಇದೊಂದು ಕ್ಯಾಂಡಲ್ ರಿವರ್ಸ್ ಆಯಿತು ಅಂತಂತ ಹೇಳಿದಾಗ ಈ ಕ್ಯಾಂಡಲಿಗೆ, ಈ ಗ್ರೀನ್ ಕ್ಯಾಂಡಲಿಗೆ 521 ಅಂತ ಏನೋ ತೋರಿಸ್ತಾ ಇದೆಯಲ್ಲ, ಅದು ನೆಕ್ಸ್ಟ್ ಕ್ಯಾಂಡಲಿಗೆ ನಾನು ಕ್ಲೋಸ್ ಮಾಡ್ಬೋದಿತ್ತು. ಓಕೆ, ನಾನು ಇವತ್ತು ಲಾಸ್ ನೋಡಬೇಕಂತ ಅಂದ್ಕೊಂಡಿರಬೇಕು. ಸೊ ಓವರಾಲ್ ಆ ಮಾರ್ಕೆಟಲ್ಲೂ, ಇಂಡಿಯನ್ ಮಾರ್ಕೆಟಲ್ಲೂ, BTC ಮಾರ್ಕೆಟಲ್ಲೂ ಕೂಡ ಲಾಸ್ ನೋಡಿದ್ದೀನಿ. Thanks for watching, keep support me. And ನನ್ನ ಸಬ್ಸ್ಕ್ರೈಬರ್ ಕೂಡ ದೊಡ್ಡದಾಗಿಲ್ಲ. ಆ್ಯಂಡ್ ಲೈವ್ ಬರಬೇಕಂದ್ರೆ ಮಿನಿಮಮ್ 50 ಸಬ್ಸ್ಕ್ರೈಬರ್ ಆಗಬೇಕು. ಪ್ಲ್ಯಾನ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾನು ಕೂಡ ಲೈವ್ನ ಸ್ಟಾರ್ಟ್ ಮಾಡ್ತೀನಿ ಸದ್ಯದಲ್ಲೇ. Thank you so much.